ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ,
ಶ್ರೀಗನ್ನಡ ಬಾಳ್ಗೆ.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಐದಾರು ಜನ ರೆಡಿ ಮಾಡೋದು ಇನ್ನೂ ಒಳ್ಳೇದು.
100% ಬೇಕಾಗತ್ತೆ ಸರ್.
ನಿಮ್ಮ ಹುಡುಗಂಗೆ ಆಸೆ ಇದೆ, ಭಯ ನಿಮ್ ಕಂಡ್ರೆ ಮಾಡಲ್ಲ.
ಯಾರಿಗೆ?
ಮಗನಿಗೆ.
ಹಾಂ, ಇಲ್ಲ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರಪ್ಪ ಅಂತ ಮಾಡ್ತೀನಿ.
ಇಲ್ಲೇ ಅಲ್ಲಿ ಹೋಗೋಣ.
ಹಾಂ, ನಡೀರಿ. ಜೈ ಶ್ರೀರಾಮ್, ಜೈ. ಎಲ್ಲ ವೇಟಿಂಗ್ ಫಾರ್ ಸ್ನೇಕ್. ಶೆಡ್ಡಲ್ಲಿ ಅಲ್ಲೇ ಐತಾರ ತಮ್ಮ.
ಚೀಲ.
ಹಾಂ, ಚೀಲ ರೆಡಿ ಮಾಡ್ಕೊಟ್ಬಿಡ್ರಿ.
ಒಂದು ಚೀಲ ಕೊಡೋಣ.
ನೀನು ನೋಡ್ದ ಎಲ್ಲೈತಾ ತಮ್ಮ? ಓ, ದೊಡ್ಡದೇ ಐತೆ. ಐತೆ, ಒಳಗಡೆ ಎಲ್ಲ ಬಿಲ ಇಲ್ವಾ ತೂತು? ಅವು ರಾಕೆಟ್ ಹೋದಂಗೆ ಹೋಯ್ತದೆ. ಯಾವ ಕಡೆಯಿಂದ ಬಂತು?
ಆ ಕಡೆಯಿಂದ ಬಂತ್ರಿ.
ಹಾಂ, ಇಲ್ಲಿ ಮೇಲೆ ಇಟ್ಕೊಳ್ಳಿ, ಇಲ್ಲಿ ಬನ್ನಿ. ಎಲ್ರು
ನಾನು ಆ ಕಡೆ ಹೋಗ್ಬಿಡ್ಲಿ ಅಂದ್ಬಿಟ್ಟು ಇದು ಮಾಡಿದೆ ರೋಹಿಣಿ.
ಇಲ್ಲ, ಎಲ್ಲೋ ಕೆಳಗೆ ಜಾಗ ಇಲ್ಲ ಅಲ್ಲ? ಬಾ, ಒಂದ್ ಸ್ವಲ್ಪ ಕಲ್ಗಳು ಎತ್ತಾಕು. ಕಲ್ಲು ಈ ಕಲ್ಗಳು ಹಿಂಗೆ ಎತ್ತಾಕು, ಅದು ಒಳಗಡೆ ಹೋಯ್ತದೆ.
ಮೇಲ್ಗಡೆ ಈ ಕಡೆ.
ಇದು ಇದು ತೆಗಿ ಫಸ್ಟ್, ಇದು ತೆಗಿ. ನಿಧಾನ. ಒಳಗೆ ಹೋಯ್ತದೆ ಇದು. ಒಳಗಡೆ ಹೋಯ್ತದೆ. ಒಳಗಡೆ ಎಲ್ಲೋಗುತ್ತೆ? ಎಲ್ಲಾದ್ರೂ ಇಲ್ಲೇ ಇರ್ತತೆ.
ಇಲ್ಲ, ಇಲ್ಲೇ ಇದೆ, ಹೋಗಿಲ್ಲ, ಇಲ್ಲೇ ಇದೆ.
ಎಲ್ಲ
ಅಲ್ಲಿ ಕಾಣಿಸ್ತಾ, ಬಾಲ ಕಾಣಿಸ್ತಾ ಈ ಕಡೆ. ಈ ಕಡೆ ಮುಂದೆ ಇದೆ ಸರ್, ಈ ಕಡೆ. ಈ ಕಡೆ ಬನ್ನಿ, ಆ ಕಂಬ ಪಕ್ಕ. ಅದೇ ಬಾಲ ಇದೆ.
ಅದು ಹಿಂಗೆ ಹಿಂಗೆ ಒಳಗಡೆ ಸ್ವಲ್ಪ ಹೋಯ್ತಪ್ಪ, ಅಲ್ಲಿ ಜಾಗ ಐತೆ, ತೆಗಿ ಬರ್ರಿ, ತೆಗಿಬೇಕು. ಎಲ್ಲ ಇಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ, ಇಲ್ಲೆಲ್ಲೂ ಜಾಗ ಇಲ್ಲ, ಇಲ್ಲೇ ಒಳಗಡೆ ಇರುತ್ತೆ. ಹೇಳ್ಕೊಳಪ್ಪ.
ಯಾರ್ದು ಯಾರ್ದು ಗೊತ್ತಿಲ್ಲ ತಾನೆ.
ಸೀನಣ್ಣ.
ತಕೊಳ್ಳಪ್ಪ, ಏನು ಟೆನ್ಷನ್. ತಮ್ಮ, ಒಂಚೂರು ಮೇಲೆ ಆ ಕಡೆ ಕರ್ಕೊಳ್ಳ.
ಪಾಪ ಇವ್ರ ಕಲ್ಲು ರಾತ್ರಿ ಹೊತ್ತು ಕುಂತ್ಕೊಂತಾರ, ಒಂದ್ ಲೈಟ್ ಹಾಕಲ್ಲ, ಏನಿಲ್ಲ, ಕಲ್ಲು ಕುಂತ್ಕೊಂತಾರ.
ನೋಡಿ,
ಎಲ್ಲೂ ಹೋಗಿ ಜಾಗ ಇಲ್ಲ ಸರ್.
ಎಲ್ಲೂ ಹೋಗಲ್ಲ, ಅಲ್ಲೇ ಎಲ್ಲ ಸಂಧಿ ಒಳಗೆ ಸೇರ್ಕೊಂಡೈತೆ.
ಎತ್ತಂಗಿಲ್ಲ, ತೋಡಿ ತೋಡಿ
ಹಾ, ಇಲ್ಲೇ ಐತೆ. ಏಲೇ ಬಂಗಾರಿ, ಏನೋ ಸಂಧಿ ಒಳಗೆ ಸೇರ್ಕೊಂಡ್ಬಿಟ್ಟಿದ್ಯಾ?
ಇವ್ರು ಬಾಲ.
ಚೀಲ ರೆಡಿ ಇದೆಯಾ?
ಹಾಂ ಸರ್.
ಕೊಡ್ತೀನಿ ಚೀಲಕ್ಕೆ ದೊಡ್ಡದಾಗ ಒಂದ್ 10 ಹಾವು ಹಿಡ್ಕೊಂಡು ಹೋಗ್ರಿ. ನೋಡು, ಬಾಲ ಹಿಡಿದ್ರು ನೋಡು. ನೋಡ್ದಾ ಹೆಂಗ್ ಹಿಡಿದ್ರು? ಹ್ಞೂ ನೋಡು.
ಅಕ್ಕಲ್ ತೆಗಿಲ್ಲ ಸರ್.
ಅಲ್ಲೆಲ್ಲ ಎಲ್ಲೋಯ್ತು? ಅಲ್ಲಲ್ಲ ಬಂಗಾರಿ. ಜೈ ಶ್ರೀರಾಮ್. ನೀನು ಅಲ್ಲಿಂದ ಬನ್ನಿ ಶಿವಕುಮಾರ್, ನೀನು ಚೀಲ ರೆಡಿ. ಈ ಕಡೆ ಬನ್ನಿ.
ಈ ಕಡೆ ಬರಲಾ?
ಹಾಂ, ಚೀಲ ಕವರ್ ಮಾಡಿ ಎಲ್ಲ. ಬಾರ, ಏ ಲೇ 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 ಲೇ, ಬಾರ ಬಂಗಾರಿ, ಅಲ್ಲೆಲ್ಲ ಹೋಗ್ಬೇಡ, ಬಾರ ಬಾರ. ಹಾಂ, ಚೀಲ ಬಿಡಮ್ಮ, ಅಲ್ಲಿಡಮ್ಮ ಅಲ್ಲಿಡಮ್ಮ ಸಾಕು.
ಅಲ್ಲಿಡ ಅಂಟೆ ಹಂಗೆ.
ಏನು ಮಾಡಲ್ಲ ಬಿಡು. ಅಲ್ಲೇ ಎಲ್ಲ ಐತೆ.
ಇವಾಗ ರ್ಯಾಕೆಟ್ ಥರ ಹೋಗ್ತಾ ಇದ್ದೀನಿ.
ಅದು ಹಂಗೆ ನುಗ್ಗದೆ ರಾಕೆಟ್ ರಾಕೆಟ್ ಇದ್ದಂಗೆ. ಇಲ್ಲಿ ಬಂದ್ಬಿಡಿ.
ಚೀಲ ಹಿಡ್ಕೊಳ್ಳ?
ಇಲ್ಲ, ಏನು ಇಟ್ಕೊಬೇಡಿ. ನೋಡಪ್ಪ ಬಂಗಾರ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಮಾಡಿದ್ರ ರಾಜ್ಯೋತ್ಸವ ಎಲ್ಲ? ಆ? ಜೈ ಶ್ರೀರಾಮ್. ಬಪ್ಪ ಈ ಕಡೆ.
ಆಚೆ ಬಂದ್ಬಿಟ್ಟು ಅವ್ರು ಒಳಗಡೆನೆ ಹೋಗಿಲ್ಲ, ಅದ್ ನೋಡ್ಬಿಟ್ಟು ಇಲ್ಲೇ ಕೂತ್ಬಿಟ್ಟು.
ಜೈ ಕರ್ನಾಟಕ ಮಾತೆ. ಜೋರಾಗಿ ಹೇಳ್ಬೇಕು.
ಜೈ ಕರ್ನಾಟಕ ಮಾತೆ.
ಇವತ್ತು ರಾಜ್ಯೋತ್ಸವ ತಾನೆ? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನೀವ್ ಈ ಕಡೆ ಬನ್ನಿ, ನೀ ಅಪ್ಪನ ವಿಡಿಯೋ ಮಾಡತ್ತ ಕಂಟಿನ್ಯೂ ಮಾಡಿ. ಇರೋ ತಮ್ಮ, ಅವ್ರು ಹೇಳಕ್ ಸರಿ, ಹಾಗೆ ಕಂಟಿನ್ಯೂ ಬನ್ನಿ ಸರ್.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ,
ಶ್ರೀಗನ್ನಡ ಬಾಳ್ಗೆ.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೆಲ್ಗೆ.
ಸಿರಿಗನ್ನಡಂ ಬಾಳಿಗೆ.
ಬನ್ನಿ ಸರ್, ಎಲ್ಲಿ ಬಾಸು?
ಬಸ್ ಇದ್ದಾರೆ.
ಹಾಂ.
ನೀವೇ ರಿಲೀಸ್ ಮಾಡಿ.
ಬನ್ನಿ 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 ಬನ್ನಿ, ಹಂಗೆ ಬಾಸ್ ಹಂಗೆ ಕಳಿಸ್ತೀನಿ. ಈಗ ನೋಡಿ ಅವ್ರು ಹೆಂಗೆ ಹೋಗ್ತಾರೆ. ಬನ್ನಿ, ಹಂಗೆ ಸೆಲ್ಫಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೆಲ್ಫಿ ವಿಡಿಯೋ ಮಾಡ್ತಾನೆ, ಹಂಗೆ ಕಳ್ಸೋಣ.
ರೆಡಿ.
ನಿಂಗೆ ಒಂದು ಚೂರೇ ಚೂರು ಜಾಗ ಬಿಡ್ತೀನಿ, ಚೂರು ಜಾಗದಲ್ಲೇ ಹೋಗ್ಬೇಕು ನೀವು. ಬಿಡೋದೇ ಚೂರು ಜಾಗ. ನೋಡಿ ಸರ್, ಈಗ ಬರ್ತಾನೆ. ಹಾಂ, ಹೇಳಿ ಸರ್. ಅಲ್ಲಲ್ಲೇ ರಾಜ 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 ಬಾಸ್.
ಸಿಕ್ಕೇ.
ರಾಕೆಟ್.